C times ನ್ಯೂಸ್ಗೆ ಸ್ವಾಗತ.
ಧನ್ಯವಾದಗಳು. ಹರಿ ಓಂ, ಹರಿ ಓಂ. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಆದಂತಹ ರೂಪಾಲಿ ಅವರು ಕೂಡ ಈ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡಿದ್ರು. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ನಿಧನವಾಗಿದ್ದಾರೆ ಅಂತೇಳಿ ಈ ಸುದ್ದಿ ಬಂದಿದೆ. ಆ, ಈ ಒಂದು ಶ್ರದ್ಧಾಂಜಲಿ ಸಭೆ ಉದ್ದೇಶಿಸಿ ನಮ್ಮ ಡಾಕ್ಟರ್ ರಮೇಶ್ ಅವರು ಮಾತಾಡ್ತಾರೆ. ಭಾರತ ದೇಶದ ಗುಜರಾತಿನ ಅಹಮದಾಬಾದಲ್ಲಿ ಬಹಳ ದೊಡ್ಡದಾದಂತ ದುರಂತ ನಡೆದಿದೆ. ದೇಶವೇ ಬೆಚ್ಚಿ ಬೀಳುವಂತೆಗೆ ಏನು ಗುಜರಾತ್ ಅಹಮದಾಬಾದಿಂದ ಲಂಡನ್ಗೆ ಹೋಗ್ಬೇಕಂತ ಏರ್ ಇಂಡಿಯಾ ವಿಮಾನ ಅಲ್ಲಿ ಪತನಗೊಂಡು ಸುಮಾರು ಈಗಾಗಲೇ ವರದಿ ಪ್ರಕಾರ ನೂರ ಇಪ್ಪತ್ತು ಜನ ಪ್ರಯಾಣಿಕರು ಮತ್ತು ಅಲ್ಲಿ ಏನು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ ಅಲ್ಲಿ ಆ, ಮಕ್ಕಳು ಊಟ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಗಳು ಕೂಡ ಸುಮಾರು ಒಂದು ಇಪ್ಪತ್ತೈದು ಜನ ಮರಣ ಹೊಂದಿದ್ದಾರೆ. ಬಹಳಷ್ಟು ಜನ ಅಸ್ವಸ್ಥರಾಗಿ ಹಾಸ್ಪಿಟಲ್ ಸೇರ್ಕೊಂಡು ಆ, ಈ ದಿನ ಇಡೀ ಭಾರತವೇ ಆ, ಕಣ್ಣೀರನ್ನ ಕಂಪನಿಯಲ್ಲಿದೆ. ಹಾಗಾಗಿ ಕೋಲಾರಲ್ಲಿ ಇರುವಂತ ಎಲ್ಲ ಆ, ಒಂದು ಮಾನವೀಯತೆ ಇರುವಂತ ಎಲ್ಲ ಕೂಡ ಒಂದು ಸೇರಿ ನಾವೆಲ್ಲರೂ ಕೂಡ ಅವ್ರಿಗೆ ಒಂದು ಭಾವಪೂರ್ವಕ ಶ್ರದ್ಧಾಂಜಲಿ ಸಲ್ಲಿಸಬೇಕಂತೇಳಿ ಇಡೀ ನಮ್ಮ ತಂಡನೇ ಬಂದು ಗಾಂಧಿವನದಲ್ಲಿ ಈ ಒಂದು ಆ, ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಂಡಿದ್ದೀವಿ. ಈ ಶ್ರದ್ಧಾಂಜಲಿ ಸಭೆಯಲ್ಲಿ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಸಿ ಎಂ ಆರ್ ಶ್ರೀನಾಥನ್ ಅವರು, ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ಅವರು ಮತ್ತು ಹುಡುಗರು ರಾಮಣ್ಣವರು, ಇತರ ಎಲ್ಲಾ ಗಣ್ಯರು ಕೂಡ ಈ ಸಂದರ್ಭ ಸೇರಿಕೊಂಡು ಆ, ಬಂಡೂರು ನಾರಾಯಣಸ್ವಾಮಣ್ಣು, ಬಡಕಲ್ ನಟರಾಜಣ್ಣು, ಅಪ್ಪಿ ಅಣ್ಣು, ರಾಜೇಶ್ ಅವರು, ಇನ್ನ ಬಹಳಷ್ಟು ನಮ್ಮ ನಾಯಕರುಗಳು, ನಮ್ಮ ಇಲಾಖೆಯ ಅರಸರು ಕೂಡ ಈಗ ಬಂದು ಅದರಲ್ಲಿ ಮುಂಚೂಣಿ ತಗೊಂಡು ನಮ್ಮನ್ನ ಕೂತ್ಕೊಂಡಿದ್ರು ಕೂಡ ನಮ್ಗೆ ಖುಷಿ ಆಯ್ತು. ನಮ್ಮ ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದಂಥ ಕೆ ಎಸ್ ಗಣೇಶನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಆ, ಪೊಲೀಸ್ ಇಲಾಖೆ ನಮ್ಮ ಆ, ಒಂದು ಕೂಗನ್ನ ಮೆಚ್ಚಿಸಿ ಈಗ ಕೂಡ ಅವರು ಕೂಡ ಈ ಒಂದು ಸ್ಥಳದಲ್ಲಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕೆ ತುಂಬ ಧನ್ಯವಾದ ತಲುಪಿಸ್ತೀವಿ. ಈಗ ಒಂದು ಐದು ನಿಮಿಷದ ಕಾಲ ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರೋಣ ಅಂತೇಳಿ ಎಲ್ಲರನ್ನೂ ವಿನಂತಿ ಮಾಡ್ತೀವಿ. ಎರಡು ನಿಮಿಷದ ಕಾಲ ಮೌನ ಆಚರಣೆ ಮಾಡೋಣ.
ಭಾರತದ ಒಂದು ಇತ್ತೀಚಿನ ದಿನಗಳಲ್ಲಿ ಇವತ್ತು ನಡೆದಂಥ ವಿಮಾನ ದುರಂತ ಬಹಳ ಕಳಕಳವಾರಿ ಕಳವಳಕಾರಿ ಸಂಗತಿ. ಒಂದು ಆಗ ಆ ಒಂದು ಈ ಈ ಈ ಒಂದು ಅನಾಹುತ ಏನಾಗಿದೆ, ಇದು ಭಾರತದ ಜನತೆಗೆ ಬಹಳ ನೋವು ವ್ಯಕ್ತಪಡಿಸ್ತಕ್ಕಂಥ ಒಂದು ಸುಸಂದ- ಸಂದರ್ಭ. ಗುಜರಾತಲ್ಲಿ ಅಹಮದಾಬಾದಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ತಾಂತ್ರಿಕ ದೋಷಗಳಿಂದ ಕೇವಲ ಹಾರಾಟ ಆದ ನಂತರ ಎರಡು ಕಿಲೋಮೀಟರ್ ನಂತರನೇ ಅದು ಆಘಾತಕ್ಕೊಳಗಾಗಿ ಒಂದು ಹಾಸ್ಟೆಲ್ ಮೇಲೆ ಬಿದ್ದು ಇಡೀ ವಿಮಾನದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಾವನ್ನಪ್ಪಿ, ಜೊತೆಗೆ ಆ ಒಂದು ಹಾಸ್ಟೆಲಲ್ಲಿ ಏನು ಆ ಊಟದ ಸಮಯ ಮಕ್ಕಳು ಊಟ ಮಾಡ್ತಿದ್ರು, ಅಲ್ಲಿರ್ತಕ್ಕಂಥ ಆ ಇಪ್ಪತ್ತು ಜನ ಕೂಡ ಸಾವಿಗೀಡಾಗ್ತಕ್ಕಂಥದ್ದು ದುರ್ದೈವ ಸಂಗತಿ. ಇದು ಆಗಬಾರ್ದಾಗಿತ್ತು. ಇದಾದಂಥ ಒಂದು ಸಂದರ್ಭದಲ್ಲಿ ಜೊತೆಗೆ ಆ ಒಂದು ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಒಳಗೊಂಡಿದ್ರು ಅನ್ನೋದು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಇಂಥ ಒಂದು ದುರಂತಕ್ಕೆ ಇಡೀ ಭಾರತ ದೇಶ ಕಂಬನಿ ಮಿಡಿತಾ ಇದೆ. ಇಂಥ ಕೋಲಾರದ ನಗರದಲ್ಲಿ ಎಲ್ಲ ನಾಗರಿಕ ಬಂಧುಗಳು ಕೂಡ ಇಲ್ಲಿ ಇಂಥ ಕೇಂದ್ರ ಜಿಲ್ಲೆ ನಗರ ಪ್ರದೇಶದಲ್ಲಿ ಹೃದಯ ಭಾಗದಲ್ಲಿ ಗಾಂಧಿ ವನದ ಮುಂಭಾಗದಲ್ಲಿ ಇವತ್ತು ದಿವಸ ಏನು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರು ಕೂಡ ಅಲ್ಲಿ ಸಾವನ್ನಪ್ಪಿದಂಥ ಪ್ರತಿಯೊಬ್ಬರು ಕೂಡ ಆ ಮತ್ತೆ ಅವರ ಒಂದು ಕುಟುಂಬಸ್ಥರಿಗೆ ಒಂದು ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಕೊಡಲಿ ಅಂತ ನಾನು ಆಶಿಸ್ತಾ, ಮತ್ತೊಮ್ಮೆ ಈ ಥರದ ದುರಂತ ಆಗದಂಥ ರೀತಿಯಲ್ಲಿ ವಿಮಾನಯಾನ ಸಂಸ್ಥೆ ಎಚ್ಚರಿಕೆಯಿಂದ ಆ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಹಾರಾಟ ಮಾಡೋದು ಸೂಕ್ತ ಅಂತ ಬಯಸ್ತಾ, ಈ ಒಂದು ಸಂದರ್ಭದಲ್ಲಿ ಬಂದಂಥ ಭಾಗವಹಿಸಿದ ಎಲ್ಲರೂ ಕೂಡ ನಾನು ಧನ್ಯ- ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ಇಲ್ಲಿ ಇಲಾಖೆಯ ನಮ್ಮ ಆರಕ್ಷಕ ನಿರೀಕ್ಷಕರು ಇದ್ದಾರೆ, ಹಾಗೆ ನಮ್ಮ ಗಣೇಶ್ ಅಣ್ಣವರು ಇದ್ದಾರೆ, ಡಾಕ್ಟರ್ ರಮೇಶ್ ಅಣ್ಣವರು ಇದ್ದಾರೆ, ರಾಜೇಶ್ ಅಣ್ಣವರು ಇದ್ದಾರೆ, ನಮ್ಮ ಶಿವಣ್ಣವರು ಮತ್ತೆ ನಾರಾಯಣ ಸ್ವಾಮಣ್ಣವರು, ಸುಧಾಕರ್ ಅಣ್ಣವರು, ಡಾಕ್ಟರ್ ರಮೇಶ್ ಅಣ್ಣವರು, ಎಲ್ಲ ಆದಿಯಾಗಿ ಎಲ್ಲ ನಾಗರಿಕ ಬಂಧುಗಳಿಗೆ ಇವತ್ತು ಬಂದಂಥವರಿಗೆ ನಾನು ಕೂಡ ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ಮತ್ತೊಮ್ಮೆ ಸಾವನ್ನಪ್ಪಿದ ಪ್ರತಿಯೊಬ್ಬರು ಕೂಡ ಅಲ್ಲಿ ಸಾವನ್ನಪ್ಪಿದ ಪ್ರತಿಯೊಬ್ಬರು ಕೂಡ ಇದು ಅವರ ಒಂದು ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ರಾಜ್ಯದ ರಾಜಧಾನಿ ಅಹಮದಾಬಾದ್ನಲ್ಲಿ ನಮ್ಮ ಪ್ರತಿಷ್ಠಿತ ಏರ್ ಇಂಡಿಯಾ ವಿಮಾನ ಆಕಸ್ಮಿಕವಾಗಿ ದುರಂತಕ್ಕೆ ಈಡಾಗಿ ಅದರ ಒಂದು ಇಂಜಿನ್ ಫೇಲ್ ಆಗಿ ಇವತ್ತು ಲಂಡನ್ಗೆ ತಲುಪಬೇಕಾಗಿರ್ತಕ್ಕಂಥ ನಮ್ಮ ಏರ್ ಇಂಡಿಯಾ ಅಂತಾರಾಷ್ಟ್ರೀಯ ಗುಣಮಟ್ಟದ ವಿಮಾನ ದುರಂತಕ್ಕೆ ಈಡಾಗಿ ಕಾರಣಾಂತರಗಳಿಂದ ಇವತ್ತು ನೆಲಕ್ಕೆ ಅಪ್ಪಳಿಸಿ ಬಿಲ್ಡಿಂಗ್ ಬಿದ್ದು ಸುಮಾರು ಇನ್ನೂರ ಐವತ್ತು ಜನ ನಮ್ಮ ಭಾರತೀಯರು, ಅದರಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಇಂಗ್ಲೆಂಡ್ನವರು, ಸುಮಾರು ಒಂದು ಇಪ್ಪತ್ತು ಜನ ವೈದ್ಯಕೀಯ ವಿದ್ಯಾರ್ಥಿಗಳು ಅಹಮದಾಬಾದ್ನಲ್ಲಿ ಇವತ್ತು ಸಾವಿಗೆ ಸಾವನ್ನಪ್ಪಿದ್ದಾರೆ. ಇದೊಂದು ದುರಂತ. ಇದಕ್ಕಾಗಿ ನಾವೆಲ್ಲ ಈ ಒಂದು ನಮ್ಮ ಮುಖಂಡರುಗಳು, ನಮ್ಮ ಜೆ ಡಿ ಎಸ್ ಮುಖಂಡರ್ತಕ್ಕಂಥ ಶ್ರೀ ಶ್ರೀನಾಥಣ್ಣವರು, ನಮ್ಮ ಅಧ್ಯಕ್ಷ, ನಮ್ಮ ಪಕ್ಷ ಪತ್ರಕರ್ತರ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಅಣ್ಣವರಾಗ್ಬೋದು, ನಟರಾಜ್ ಅಣ್ಣವರಾಗ್ಬೋದು, ನಮ್ಮ K A P M C ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹುಡುಗರು ರಾಮಣ್ಣವರಾಗ್ಬೋದು, ಎಲ್ಲ ಎಲ್ಲ ಪಕ್ಷದ ಎಲ್ಲ ಇದು ಎಲ್ಲ ಪಕ್ಷದ ಮುಖಂಡರುಗಳು, ವಿವಿಧ ನಮ್ಮ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರೆಲ್ಲ ಸೇರಿ ಈ ಒಂದು ಅನಾಹುತಕ್ಕೆ, ಈ ಒಂದು ದುರಂತಕ್ಕೆ ನಾವು ಶ್ರದ್ಧಾಂಜಲಿ ಅರ್ಪಿಸಿ ಈ ಒಂದು ಶೋಕಾಚರಣೆಯಲ್ಲಿ ಸೇರಿ ಸೇರಿದ್ದೀವಿ. ಜೊತೆಗೆ ಏನಿವತ್ತು ಇವತ್ತು ಅಹಮದಾಬಾದ್ನಲ್ಲಿ I P L ನಮ್ಮ R P R C B ಗೆದ್ದು ಇವತ್ತು ಇಡೀ ಭಾರತ ದೇಶ ಅಂತ ಎಲ್ಲ ಭಾರತೀಯರು, ಎಲ್ಲ ಯುವಕರು ನಾವು ಆಚರಣೆ ಮಾಡಿದ್ವಿ. ಕಾರಣಾಂತರಗಳಿಂದ ಬೆಂಗಳೂರಿನಲ್ಲಿ ಆಚರಣೆಯಲ್ಲಿ ಇವತ್ತು ಹನ್ನೊಂದು ಜನ ನಾವು ಸಾವನ್ನಪ್ಪಿದವರು ನಮ್ಮ ಯುವಕರು. ಅವ್ರಿಗೂ ಈ ಸಂದರ್ಭದಲ್ಲಿ ಶೋಕಾಚರಣೆ ನಾವು ಸಲ್ಲಿಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.